ಆಯ್ತಾ ಈಗ ನಮ್ಮ ಇವ್ನ ಕಲಿ ಎರಡು ಸಾವಿರದ ಹದಿನೇಳರಲ್ಲಿ ಇದನ್ನ ಮಾಡಿಸ್ತಾವದ್ ಕಲ್ ಹಾಗೆಲ್ಲೋಗಿದ್ರು ಕನ್ನಡಾಂಬೆಯ ಕುಂಕುಮದ ಬಗ್ಗೆ ಕುಂಕುಮ ಬದ್ದ ಅದು ಬೇರೆ ಇಶ್ಯೂ ಕುಂಕುಮ ಈಗ ಮಾತಾಡಿದ್ರೆ ಇಲ್ಲೋ ಗೊತ್ತಿಲ್ಲ ನನಗೆ ಮಾತಾಡಿದ್ರು ಇಲ್ಲಿ ಗೊತ್ತಿಲ್ಲ ಶೀಸ್ ಎ ರೈಟರ್ ಇನ್ ಕನ್ನಡ ಶೀಶೆ ರೈಟರ್ ಇನ್ ಕನ್ನಡ ಕನ್ನಡದ ಬಗ್ಗೆ ಅಭಿಮಾನ ಇಲ್ಲದ್ರು ಕನ್ನಡ ಆ ಆಸಕ್ತಿ ಇಲ್ದೋರು ಬರೆಯೋಕ್ಕಾಗತ್ತ ಪ್ರೀತಿ ಇಲ್ಲಿವ್ರು ಬರೆಯೋಕ್ಕಾಗತ್ತ ಹೇಳಿ ನೀವೇ ಅವ್ರ ಅವ್ರು ಬರೆದಿರ್ತಕ್ಕಂಥ ಪುಸ್ತಕಕ್ಕೆ ಬ್ರೂಕರ್ ಪ್ರಶಸ್ತಿ ಬಂದಿದೆ

ಹಾಗಾದರೆ ಇನ್ನೊಂದು ಧರ್ಮದವ್ರನ್ನ ನಾಡಹಬ್ಬ ಅಂತ ಮಾಡ್ತೀವಿ ಮೈಸೂರು ದಸರಾ ನಾಡಹಬ್ಬ ಅಂತ ಇದೆ ಇನ್ನೊಂದು ಧರ್ಮದವ್ರನ್ನ ಕರೆದ್ರೆ ನೀವು ಕುಂಕುಮ ಹಾಕಬರ್ರಿ ಅಂತಂದರೆ ಹಿಂದೂಗಳಾಗ್ಬಿಡಿ ನೀವು ಅಂತಂದರೆ